ಪ್ರಿಯರೇ, ಸತ್ಯ ನಿಮಗೆ ಬಿಡುಗಡೆ ಕೊಡ್ತದೆ. ಈ ಕಾರ್ಯಕ್ರಮದಲ್ಲಿ ಯೇಸುಕ್ರಿಸ್ತನ ನಾಮದಲ್ಲಿ Aasare TV ವೀಕ್ಷಕರಿಗೆ ನಿಮಗೆಲ್ಲರಿಗೆ ಸ್ವಾಗತಿಸ್ತೇನೆ. ಪ್ರಿಯರೇ, ಈ ಕಾರ್ಯಕ್ರಮವನ್ನು ನೀವು ನೋಡ್ತಾ ಇದ್ದೀರಿ, ನಮಗೆ ಸಂತೋಷ. ಎಷ್ಟೋ ಆಳವಾದ ಸಂಗತಿ ಈಗಿನ ಕಾಲದಲ್ಲಿ ನಮಗೆ ಜೀವಿಸಲಿಕ್ಕೆ ಹೇಗೆ ಜೀವಿಸಬೇಕು, ನಾವು ಯಾವ ರೀತಿಯಲ್ಲಿ ಇರಬೇಕು, ಹೇಗೆ ನಮಗೆ ಹೋರಾಟ ಬರ್ತದೆ, ಹೋರಾಟದಿಂದ ಹೇಗೆ ನಾವು ಬಿಡುಗಡೆ ಹೊಂದಬೇಕು, ಹೇಗೆ ಯಾವುದಕ್ಕೆ ನಮಗೆ ಆಶೀರ್ವಾದ ಬರೋದಿಲ್ಲ, ಕೆಲವು ವಿಷಯದಲ್ಲಿ ನಾವು ತಿಳುವಳಿಕೆ ದೇವರು ನಿಮಗೆ ಕೊಟ್ಟನು. ಇವತ್ತು ಕೂಡ ಇನ್ನೂ ಆಳವಾದ ಕೆಲವು ಪ್ರಕಟಣೆ ದೇವರು ನಿಮ್ಮ ಹತ್ರ ಮಾತಾಡಲಿಕ್ಕೆ ಬಯಸ್ತಾನೆ. ಅದಕ್ಕೋಸ್ಕರ ನಮ್ಮ ಮಧ್ಯದಲ್ಲಿ ಕೆಮ್ಮಣ್ಣಲ್ಲಿ ಸೇವೆ ಮಾಡುವ ಫ್ರಾನ್ಸಿಸ್ ಸೇವಕರು, ಪಾಸ್ಟರ್ ಫ್ರಾನ್ಸಿಸ್ ನಮ್ಮ ಮಧ್ಯದಲ್ಲಿದ್ದಾರೆ. ಅವರು ಆಶ್ರಮ ಕೂಡ ನಡೆಸ್ತಾ ಇದ್ದಾರೆ ಅಲ್ಲಿ. ದೇವರು ನಮಗೆ ಸ್ತೋತ್ರವಾಗಿ ಅವರು ನಮ್ಮ ಮಧ್ಯದಲ್ಲಿ ಬಂದು ನಿಮಗೆ ಇನ್ನೂ ಆಳವಾದ ತಿಳುವಳಿಕೆಯನ್ನು ಕೊಡಲಿಕ್ಕೆ ನಮ್ಮ ಮಧ್ಯದಲ್ಲಿದ್ದ ಅವರಿಗೆ ಸ್ವಾಗತ ಮಾಡುವ ಯೇಸು ನಾಮದಲ್ಲಿ. ಇವತ್ತು ನಮ್ಮ ವೀಕ್ಷಕರಿಗೆ ನೀವು ಏನು ವಾಕ್ಯದ ಮುಖಾಂತರ ಮಾತಾಡಲಿಕ್ಕೆ ಬಯಸ್ತೀರಿ?
ಯೇಸು ಸ್ವಾಮಿಯನ್ನು ನಾವು ಸತ್ಯ ದೇವರೆಂದು ನಂಬಿದ ಕೂಡಲೇ ಒಂದು ರೀತಿಯಲ್ಲಿ ನಮಗೆ ಒಳಗಿಂದ ಒಂದು ಜೀವ ಬರ್ತದೆ.
ಆಮೇನ್.
ಅದು ಸ್ವಲ್ಪ ಕಾಲಕ್ಕೆ ಉಳಿಯುತ್ತದೆ. ಸ್ವಲ್ಪ ಸಮಯದ ನಂತರ ಈ ಪ್ರಪಂಚದಲ್ಲಿ ನಾವು ಜೀವಿಸುವಾಗ ನಾನಾ ವಿಧಗಳ ಶೋಧನೆಗಳು ಬಂದು ಆ ಮೊದಲು ಇದ್ದ ಆ ಒಂದು ಆಸೆ, ಮೊದಲು ಇದ್ದ ಒಂದು ದಾಹ ನಮ್ಮಲ್ಲಿ ಇರುವುದಿಲ್ಲ. ಯಾಕೆಂದರೆ ಯೇಸು ಸ್ವಾಮಿಯ ಬಳಿಗೆ ಬಂದ ಕೂಡಲೇ ಜನರ ಒಂದು ಮನವರಿಕೆ ಇದೆ, ಏನಾದರೂ ನಮಗೆ ಲಾಭ ಆಗುತ್ತೆ, ಎಲ್ಲರೂ ನಮ್ಮನ್ನು ಪ್ರಾರ್ಥನೆ ವೀರ ವಾ ಪ್ರಾರ್ಥನೆಯ ವ್ಯಕ್ತಿ ಅಂತ ಹೇಳುತ್ತಾರೆ. ನಾನಾ ರೀತಿಯ ಸಂಗಾತಿಗಳು ನಮ್ಮ ಹೃದಯದಲ್ಲಿ ಆಸೆ ಆಕಾಂಕ್ಷೆಗಳು ಹುಟ್ಟುತ್ತವೆ.
ಸೊ ಇಲ್ಲಿ ನಾವು ಓದಿಕೊಳ್ಳುವ ಲೂಕನ ಶುಭ ಸಂದೇಶ 9ನೇ ಅಧ್ಯಾಯ 57ರಿಂದ 62 ತನಕ.
ಅವರು ದಾರಿಯಲ್ಲಿ ಹೋಗುತ್ತಿರುವಾಗ ಯಾವನೋ ಒಬ್ಬನು ಯೇಸುವಿಗೆ, ನೀನು ಎಲ್ಲಿಗೆ ಹೋದರೂ ನಾನು ನಿನ್ನ ಹಿಂದೆ ಬರುತ್ತೇನೆ ಎಂದು ಹೇಳಲು ಆತನು
ಸಾಕು ಸಾಕು ಸಾಕು. ದಾರಿಯಲ್ಲಿ ಹೋಗುತ್ತಿರುವಾಗ ಯಾವನೋ ಒಬ್ಬನು ಯೇಸುವಿಗೆ, ನೀನು ಎಲ್ಲಿಗೂ ಹೋದರೂ ನಾನು ನಿನ್ನ ಹಿಂದೆ ಬರುತ್ತೇನೆ. ಅಂದರೆ ಯೇಸುವಿನ ವಿಷಯವಾಗಿ ಎಲ್ಲ ಸಂಗತಿಗಳು ಕೇಳದೆ ಅಷ್ಟು ಸುಲಭದಲ್ಲಿ ಆತನು ಆ ಸ್ಟೆಪ್ಪನ್ನು ತೆಗೆದುಕೊಳ್ಳಲ್ಲ. ಯಾವ ಡಾಕ್ಟ್ರ್ ಹತ್ರ ಹೋಗಬೇಕಾದ್ರೆ ನಮಗೆ ಒಳಗಿಂದ ನಂಬಿಕೆ ಬರಬೇಕಾದ್ರೆ ಎಷ್ಟೋ ಸಾವಿರ ಜನರ ಹತ್ರ ಕೇಳಿದ ನಂತರ ಆ ಡಾಕ್ಟರ್ ಮುಖಾಂತರ ಯಾವ ಸಂಗತಿಗಳು ನಡೆದಿವೆ ಅದನ್ನು ಮನವರಿಕೆ ಆದ ನಂತರವೇ, ಆ ಡಾಕ್ಟರ್ ಮೇಲೆ ನಂಬಿಕೆ ಆದ ನಂತರವೇ, ಜನರು ಆ ಡಾಕ್ಟರ್ನ ಬಗ್ಗೆ ಹೇಳಿದ ನಂತರವೇ ನಮಗೊಂದು ನಂಬಿಕೆ ಹುಟ್ಟಿ ಅಲ್ಲಿ ಹೋಗಲಿಕ್ಕೆ ನಾವು ಪ್ರಾರಂಭಿಸುತ್ತೇವೆ. ಅದೇ ರೀತಿಯಲ್ಲಿ ಯೇಸುವಿನ ವಿಷಯವಾಗಿ ನಾವು ಕೇಳದೆ, ಯೇಸುವಿನ ಅದ್ಭುತಗಳ ವಿಷಯವಾಗಿ ಕೇಳದೆ, ಯೇಸು ಮಾಡುವ ನಾನಾ ರೀತಿಯ ಕೊಡುವ ಆಶೀರ್ವಾದಗಳ ಬಗ್ಗೆ ನಾನು ಕೇಳದೆ ಯೇಸುವಿನ ಹತ್ತಿರ ಅಷ್ಟು ಸುಲಭವಾಗಿ ನಾವು ಹೋಗಲ್ಲ. ಅದರಿಂದ ಅವರು ದಾರಿಯಲ್ಲಿ ಹೋಗುತ್ತಿರುವಾಗ ಯಾವನೊಬ್ಬನು ಯೇಸುವಿಗೆ, ನೀನು ಎಲ್ಲಿಗೆ ಹೋದರೂ ನಾನು ನಿನ್ನ ಹಿಂದೆ ಬರುತ್ತೇನೆ, ಒಂದು ನಿರ್ಧಾರ ಮಾಡ್ತಾನೆ ಅವ.
ಆಮೇನ್.
ಆದರೆ ಆ ನಿರ್ಧಾರದಲ್ಲಿ ಅವನಿಗೆ ನಿಲ್ಲಕ್ಕೆ, ಮುಂದೆ ನಾವು ಓದುವಾಗ ಆ ನಿರ್ಧಾರದಲ್ಲಿ ನಿಲ್ಲಕ್ಕೆ ಆಗಲ್ಲ.
ಆಗಲ್ಲ.
ಯಾಕೆಂದರೆ ಯೇಸುವನ್ನು ನಾವು ನಿರ್ಧಾರ ಮಾಡುವ ತನಕ ಸೈತಾನ್ ನಮಗೆ ಏನು ಮಾಡಲ್ಲ. ಯಾವಾಗ ನಾವು ನಿರ್ಧಾರ ಮಾಡುತ್ತೇವೋ ಅಲ್ಲಿ ನಮ್ಮ ಶೋಧನೆಗಳು ಪ್ರಾರಂಭಿಸುತ್ತವೆ.
ಶೋಧನೆ ಶುರು ಆಗ್ತದೆ,
ಅದಕ್ಕೋಸ್ಕರ ನಾವು ಜಾಸ್ತಿ ಮಾತಾಡಬಾರ್ದು. ನಮ್ಮ ಎಲ್ಲ ಹೃದಯದ ಆಸೆ ಆಕಾಂಕ್ಷೆಗಳನ್ನ ಎಲ್ಲಿಡಬೇಕು? ಹೃದಯದಲ್ಲೇ ಬಚ್ಚಿಡ್ಬೇಕು, ಯಾರಿಗೂ ಹೇಳಬಾರ್ದು. ಹೇಳಿದ ಕೂಡಲೇ ಮೊದಲು ಯಾರಿಗೆ ಗೊತ್ತಾಗುತ್ತೆ?
ಅವನಿಗೆ ಗೊತ್ತಾಗ್ತದೆ.
ಸೈತಾನಿಗೆ ಗೊತ್ತಾಗುತ್ತೆ. ಗೊತ್ತಾದ ಕೂಡಲೇ ಅವನು ಶೋಧನೆಗಳನ್ನು ತರುತ್ತಾನೆ. ನಾವು ಮಾತನಾಡದೆ ಅವನಿಗೆ ಗೊತ್ತಾಗಲ್ಲ. ಅದಕ್ಕೋಸ್ಕರ ದೇವರ ವಾಕ್ಯ ಹೇಳ್ತೇವೆ, ತೆರೆಯಬೇಡ ನಿನ್ನ ಹೃದಯವನ್ನು ಕಂಡ ಕಂಡವರಿಗೆ, ಕೇಡು ಮಾಡುವವರು ಅವರು ನಿನಗೆ.
ಹಾಂ,
ಎಲ್ಲರಿಗೆ ನಮಗೆ ಈ ಹೃದಯದ ಬಾಹಗಳನ್ನು ಬಿಚ್ಚಿಟ್ರೆ
ಸಿಕ್ಕಿದವರಿಗೆ.
ಮತ್ತು ಒಂದಿನ ಅವ್ರು ಏನು ಮಾಡ್ತಾರೆ, ನಮಗೆ ಎಲ್ಲಿಯಾದರೂ ಸಿಕ್ಕಿಸಲು ಪ್ರಯತ್ನಿಸ್ತಾರೆ. ಅದಕ್ಕೋಸ್ಕರ ಯೇಸುವನ್ನು ಹಿಂಬಾಲಿಸಲು ಪ್ರಯತ್ನಿಸುವ ನಾವು ಯಾವಾಗಲೂ ನಮ್ಮ ಬಾಯಿಯನ್ನು ಜಾಗೃತೆಯಿಂದ ಕಾಪಾಡಿಕೊಳ್ಳಬೇಕು. ನಮ್ಮ ಬಾಯಿಂದ ಹೊರಡುವ ಬಾಯಿಗೆ ಹೋಗುವಂಥದ್ದು ನಮ್ಮನ್ನು ಹೊಲೆ ಮಾಡಲ್ಲ, ನಮ್ಮ ಬಾಯಿಂದ ಹೊರಡುವ ಮಾತುಗಳು ನಮ್ಮನ್ನು ಹೊಲೆ ಮಾಡುತ್ತವೆ. ನಾವು ಬಾಯಿಂದ ಒಳ್ಳೆಯ ಮಾತಾಡುವಾಗಲೇ ಎಲ್ಲಿಯಾದರೂ ಒಂದು ವೀಕ್ ಪಾಯಿಂಟ್ ಬಂದರೆ ಅದನ್ನೇ ಜನರು ಹಿಡಿದುಕೊಂಡು ನಮ್ಮ ಜೀವಿತದಲ್ಲಿ ನಮ್ಮ ನಂಬಿಕೆಯನ್ನು ಅಲುಗಾಡಿಸ್ತಾರೆ. ಅದಕ್ಕೋಸ್ಕರ ನೋಡ್ತೇವೆ ನಾವು, ಅವರು ದಾರಿಯಲ್ಲಿ ಹೋಗುತ್ತಿರುವಾಗ ಯಾವನೊಬ್ಬನು ಯೇಸುವಿಗೆ, ನೀನು ಎಲ್ಲಿಗೆ ಹೋದರೂ ನಾನು ನಿನ್ನ ಹಿಂದೆ ಬರುತ್ತೇನೆಂದು ಹೇಳಲು, ಆದರೆ ಯೇಸು ಕೊಡುವ ಉತ್ತರ ಏನು ನೋಡಿ. ನರಿಗಳಿಗೆ ಗುದ್ದುಗಳಿವೆ, ಆಕಾಶದಲ್ಲಿ ಹಾರಾಡುವ ಹಕ್ಕಿಗಳಿಗೆ ಗೂಡುಗಳಿವೆ, ಆದರೆ ಮನುಷ್ಯಕುಮಾರನಿಗೆ ತಲೆ ಇಡುವಷ್ಟು ಸ್ಥಳವೂ ಇಲ್ಲ ಎಂದು ಹೇಳಿದರು.
ಬೆಳಗ್ಗೆ ಗೂಡುಗಳಿವೆ.
ಯೇಸುವನ್ನು ನಂಬಿದ ಕೂಡಲೇ ಎಲ್ಲ ಸಿಕ್ತಂದು ಬರ್ತಾರೆ. ಆದರೆ ಯೇಸು ಸ್ವಾಮಿ ಹೇಳ್ತಾನೆ, ತಲೆ ಇಡುವಷ್ಟು ಜಾಗ ನಮಗೆ ಯಾರು ಕೊಡುದು. ಅಂದರೆ ಆ ನಂಬಿಕೆಯಲ್ಲಿ ನಾವು ಸಂಪೂರ್ಣವಾಗಿ ಸ್ವಲ್ಪ ಡೀಪ್ ಹೋದ ಕೂಡಲೇ ಮತ್ತೆ ಯಾರು ನಮ್ಮ ಹತ್ರ ಬರಲ್ಲ. ನಾನು ನನ್ನ ಜೀವಿತದಲ್ಲಿ ಯೇಸುವನ್ನೇ ಸಂಪೂರ್ಣವಾಗಿ ಸ್ವೀಕರಿಸಿದ ಕೂಡಲೇ ಎಲ್ಲ ಸಲಾಮು ಹೊಡೆಯುವವರೆಲ್ಲ ಓಡಿ ಹೋದರು. ನಾನು ತುಂಬ ಮಾತಾಡ್ತಿದ್ದೆ, ತುಂಬ ಕುಡಿಯುತ್ತಿದ್ದೆ, ಜೋಕ್ಸ್ ಮಾಡ್ತಿದ್ದೆ.
ಹ್ಞೂ ಹ್ಞೂ
ಇದನ್ನೆಲ್ಲ ಬಂದ್ ಮಾಡಿದ ಕೂಡಲೇ ಎಲ್ಲ ಕಾಂಟ್ಯಾಕ್ಟ್ಗಳು ಕಟ್ಟಾದವು, ಎಲ್ಲ ಫ್ರೆಂಡ್ಶಿಪ್ಗಳು ಕಟ್ಟಾದವು.
ಹ್ಞೂ
ದೇಶ ಹೇಳ್ತೇವೆ, ನರಿಗಳಿಗೆ ಗುದ್ದುಗಳಿವೆ, ಆಕಾಶ ಹಾಡುವ ಹಕ್ಕಿಗಳಿಗೆ ಗೂಡುಗಳಿವೆ, ಆದರೆ ಮನುಷ್ಯ ಕುಮಾರನಿಗೆ ತಲೆ ಇಡುವಷ್ಟು ಸ್ಥಳ ಇಲ್ಲ ಎಂದರು.
ಸ್ಥಳವಿಲ್ಲ.
ಅಂದರೆ ಮತ್ತೆ ಯಾರು ನಮ್ಮ ಫ್ರೆಂಡ್ಶಿಪ್ಗೆ ಯೇಸುವನ್ನು ನಂಬಿದ ಕೂಡಲೇ ಎಲ್ಲ ಫ್ರೆಂಡ್ಶಿಪ್ಗಳು ಕಟ್ಟಾಗುತ್ತೆ. ಯಾಕೆಂದರೆ ನಾವು ಕತ್ತಲೆಯ ಲೋಕದಿಂದ ಬೆಳಕಿಯ ಲೋಕಕ್ಕೆ ಕಾಲಿಡ್ತೇವೆ.
ಬೆಳಕಿಗೆ. ಹ್ಞೂ
ಕತ್ತಲೆಯ ಲೋಕದಲ್ಲಿ ನಾವು ಹೇಗೆ ಮಾಡಿ ಜೀವಿಸಿದರೂ ಎಲ್ಲರೂ ಏನು ಹೇಳ್ತಾರೆ, ನಮ್ಮ ಬಗ್ಗೆ ಒಳ್ಳೆಯದನ್ನೇ ಹೇಳ್ತಾರೆ.
ಹ್ಞೂ
ಯಾವಾಗ ಕತ್ತಲೆಯ ಜೀವಿತದಿಂದ ಬೆಳಕಿನ ಜೀವಿತಕ್ಕೆ ಬಂದ ಕೂಡಲೇ ನಾವು ಬೆಳಕಿನ ಸಂಗಾತಿಗಳನ್ನು ಮಾಡಿದರೂ ನಮಗೆ ಕತ್ತಲೆಯ ಸಂಗಾತಿಗಳಿಗೆ ದಬ್ಬುವ ಪರಿಸ್ಥಿತಿ ನಮಗೆ ಬರ್ತದೆ.
ಹ್ಞೂ
ಕತ್ತಲೆಯ ಸಂಗಾತಿಗೆ ದಬ್ಬುವ ಪರಿಸ್ಥಿತಿಗಳು ನಮ್ಮ ಜೀವಿತದಲ್ಲಿ ಬರ್ತವೆ.
ಹ್ಞೂ ಹ್ಞೂ
ಅದಕ್ಕೋಸ್ಕರ ಯೇಸು ಹೇಳ್ತಾರೆ, ನರಿಗಳಿಗೆ ಗುದ್ದುಗಳಿವೆ, ಆಕಾಶದ ಹಾರಡುವ ಹಕ್ಕಿಗಳಿಗೆ ಗೂಡುಗಳಿವೆ, ಆದರೆ ಮನುಷ್ಯ ಕುಮಾರನಿಗೆ ತಲೆ ಇಡುವಷ್ಟು ಸ್ಥಳ ಇಲ್ಲ. ಯೇಸುವನ್ನು ಸ್ವೀಕಾರ ಮಾಡಿದ ಕೂಡಲೇ ಹೇಳ್ತಾರೆ, ಸ್ವೀಕಾರ ಮಾಡಿದ್ಯಾ ನೀನು, ಎಲ್ಲ ನೋಡಿ, ಎಲ್ಲರಿಗೆ ಹೇಳಿ ನಿನ್ನ ವಿಷಯದಲ್ಲಿ ಏನು ಮಾಡ್ತಾನೆ ನೋಡು ಹೇಳ್ತಾರೆ. ನನಗೆ ಹೇಳಿದ್ದಾರೆ. ಯೇಸುವನ್ನು ಎತ್ತಿ ಹಿಡಿಯುವಾಗ, ಬೆಳಕನ್ನು ಎತ್ತಿ ಹಿಡುವಾಗ ಕತ್ತಲೆಯ ಸಂಗಾತಿಯಲ್ಲಿ ಇರುವ ವ್ಯಕ್ತಿಗಳಿಗೆ ದುಃಖವಾಗುತ್ತೆ. ನಮಗೆ ಹೇಳಲಿಕ್ಕೆ ನೀನು ಯಾರು? ನೀನು 9 ವರ್ಷ, 10 ವರ್ಷ, 20 ವರ್ಷ ಕಲ್ತಿದ್ದೀಯಾ? ನಮಗೆ ಪ್ರಶ್ನೆ ಕೇಳ್ತಾರೆ.
ಯೇಸುವನ್ನು ನಂಬಲು ಎಜುಕೇಶನ್ ಬೇಡ, ಯೇಸುವನ್ನು ನಂಬಲು ನಂಬಿಕೆ ಮಾತ್ರ ಬೇಕು.
ಅದೇ ನಾವು ನೋಡ್ತೇವೆ, ಅಪೊಸ್ತಲರು ಯೇಸುವನ್ನು ಇಡುವಾಗ ಅವರಿಗೆ ಎಜುಕೇಷನ್ ಇರಲಿಲ್ಲ, ಯಾವ ಎಜುಕೇಷನ್ ಇಲ್ಲ, ಅವರಿಗೆ ಒಂದು ಗೊತ್ತಿಲ್ಲ. ಅವರು ಖಾಲಿ ಮೀನು ಹಿಡಿಯುವವರು, ಖಾಲಿ ಅವರಿಗೆ ಒಂದೇ ಎಜುಕೇಷನ್ ಇತ್ತು, ಸಮುದ್ರದಲ್ಲಿ ಯಾವ ಆಳದಲ್ಲಿ ಮೀನುಂಟು, ಎಲ್ಲಿ ಮೀನುಂಟು ಅದು ಮಾತ್ರ ಅವ್ರಿಗೆ ಗೊತ್ತಿತ್ತು, ಬೇರೆ ಏನು ಗೊತ್ತಿರಲಿಲ್ಲ ಅವರಿಗೆ. ಆದರೂ ಯೇಸು ಅವರಿಗೆ ಆರಿಸಿದ. ಒಂದು ಸರಿ ಮೀನು ಹಿಡುವಾಗ ಕೂಡ ಫೇಲ್ ಆದರು ಅವರು. ಅವರು ಎಷ್ಟು ಇದ್ದಿದ್ದಾರೆ, ಅದು ಯೇಸುನ ಮಾತಿನ ಮೇಲೆ ಅವರು ಮೀನಿಟ್ಟರು, ಹಿಡಿದರು. ಅದೇ ಪ್ರಕಾರ ಅವರಿಗೆ ಎಜುಕೇಷನ್ ಇರಲಿಲ್ಲ. ಯೇಸುವಿನ ರಾಜ್ಯಕ್ಕೆ ಬರಲಿಕ್ಕೆ ಎಜುಕೇಷನ್ ಬೇಕೆಂದಿಲ್ಲ, ಯಾವ ಜ್ಞಾನ ಬೇಕೆಂದಿಲ್ಲ, ತಿಳುವಳಿಕೆ ಬೇಕೆಂದಿಲ್ಲ. ಯೇಸುವಿನ ರಾಜ್ಯಕ್ಕೆ ಬರಲಿಕ್ಕೆ ನಾನೊಂದು ಪಾಪಿ ಎಂದು ಅವನು ಒಪ್ಪಬೇಕು ತನ್ನ ಅಷ್ಟೇ.
ನಂಬಿಕೆ ಬೇಕು ಅವನಿಗೆ ಯೇಸುವಿನ ಮೇಲೆ. ಅಂದರೆ ಯೇಸು ನಮಗೋಸ್ಕರ ಏನು ಮಾಡಿದನೆಂಬ ನಂಬಿಕೆ ಅವನ ಜೀವಿತದಕ್ಕೆ ಬೇಕು.
ಬೇಕು.
ಅದಕ್ಕೋಸ್ಕರ ಅವನು ಯೇಸುವೆ ನೀನು ಎಲ್ಲಿ ಹೋದರೂ ನಾನು ಬರ್ತೇನೆ ಅಂದೆ. ಸ್ಟಾರ್ಟಿಂಗಲ್ಲಿ ಎಲ್ಲರೂ ಹೇಳ್ತಾರೆ,
ಹ್ಞೂ
ನಾವು ಸೇವೆಯಲ್ಲಿ ಹೀಗೆ ಮಾಡ್ತೇವೆ, ಚರ್ಚಲ್ಲಿ ಹೀಗೆ ಮಾಡ್ತೇವೆ, ಹೀಗೆ ಮಾಡಬೇಕು, ಹಾಗೆ ಮಾಡು ಬರ್ತೇವೆ. ಆದರೆ ನಾನಾ ರೀತಿಯ ಸಮಸ್ಯೆಗಳು ನಮ್ಮ ಜೀವಿತದಲ್ಲಿ ಕಣ್ಮುಂದೆ ಬರುವಾಗ ಎಲ್ಲರೂ ಬಿಟ್ಟು ಹೋಗ್ತಾರೆ. ದೇವರ ವಾಕ್ಯಕ್ಕೆ ಫಸ್ಟ್ ಪ್ರಿಫರೆನ್ಸ್ ಕೊಡುವಾಗ ಎಲ್ಲರೂ ನಮ್ಮನ್ನು ಬಿಟ್ಟು ಹೋಗ್ತಾರೆ. ಮೊದಲು ಹೇಳ್ತಾರೆ ನಾನು ಬರ್ತೇನಂತ,
ಹ್ಞೂ
ಆದರೆ ಮತ್ತೆ ಬರುವವರೇ ಪ್ರಾರ್ಥನೆ ಇಡಿ, ಉಪವಾಸ ಪ್ರಾರ್ಥನೆ ಇಡಿ, ನಾವಿದ್ದೇವೆ ಎಲ್ಲ ಮಾಡಿ ಹೇಳ್ತಾರೆ.
ಹ್ಞೂ
ಆದರೆ ಉಪವಾಸ ಪ್ರಾರ್ಥನೆ ಇಟ್ಟರೆ, ಸಂಡೆ ಆರಾಧನೆ ಇದ್ದರೆ, ಲೋಕದ ಸಂಗಾತಿಗಳು ಇದ್ದರೆ ಫಸ್ಟ್ ಪ್ರಿಫರೆನ್ಸ್ ಯಾವುದಕ್ಕೆ ಕೊಡ್ತಾರೆ?
ಹ್ಞೂ
ಲೋಕದ ಸಂಗಾತಿಗಳಿಗೆ ಕೊಡ್ತಾರೆ. ಯಾಕೆಂದರೆ ಇದನ್ನು ಹಿಡಿದ್ರೆ ಅವರು ನಮಗೆ ಏನು ಸಿಕ್ಕುವುದಿಲ್ಲ. ಅದು ಯೇಸುವನ್ನು ಗಟ್ಟಿ ಹಿಡಿದ್ರೆ
ಹ್ಞೂ ಹ್ಞೂ
ಏನು ದುಡಿತೀಯಲ್ಲ, ದುಡಿಯದೆ ಯೇಸು ಸ್ವಾಮಿ ಅದನ್ನು ಕೊಡುವನಾಗಿದ್ದಾನೆ. ಯೇಸುವಿನ ವಾಕ್ಯವನ್ನು ಗಟ್ಟಿ ಹಿಡಿದ್ರೆ ದುಡಿದು ನಾವು ಸ್ವೀಕರಿಸುವ ಸಂಬಳ ಉಂಟಲ್ಲ, ದೇವರ ಪಾದ ಸನ್ನಿಧಾನಕ್ಕೆ ಕೂತುಕೊಂಡರೆ ದುಡಿಯದೆ ನಮ್ಮ ದೇವರು ಕೊಡುವನಾಗಿದ್ದಾನೆ.
ಹ್ಞೂ ಹ್ಞೂ ಖಂಡಿತವಾಗಿ ಹ್ಞೂ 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 ಅದೇ ನಿಮ್ಮ ಜೀವಿತದಲ್ಲಿ ಅದೇ ಅನುಭವ ಆಗ್ತಾ ಉಂಟು ನಿಮಗೆ.
ಆ ದುಡಿಯದೆ ಕೊಡ್ತಾನೆ ಅವ.
ದೇವರು ದೇವರು
ಯಾಕೆಂದರೆ ದುಡಿಲಿಕ್ಕೆ ಆಸೆ ಉಂಟು, ಒಂದು ಕಡೆಯಿಂದ ದುಡಿಮೆ, ಒಂದು ಕಡೆಯಿಂದ ಯೇಸು ಸ್ವಾಮಿ.
ಹ್ಞೂ ಹ್ಞೂ
ಈಗ ಸಂಡೇ ಆರಾಧನೆ, ಎಲ್ಲ ಸಂಗಾತಿಗಳು ಯಾವ ದಿವಸ ನಡೆಯುತ್ತವೆ? ಸಂಡೇ ದಿವಸ. ಒಳ್ಳೆಯ ಬಿಸ್ನೆಸ್ ಯಾವ ದಿವಸ? ಸಂಡೇ ದಿವಸ. ಎಲ್ಲರೂ ಕುಡಿಯೋರು, ಮಜಾ ಮಾಡುವವರು, ತಿರುಗುವವರು, ಎಲ್ಲವನ್ನು ಮಾಡುವವರು ಯಾವ ದಿವಸ?
ಭಾನುವಾರ.
ಭಾನುವಾರ ದಿವಸ. ಅದೇ ದಿವಸ ಅದನ್ನೆಲ್ಲ ಬಿಟ್ಟು ಆರಾಧನೆ ಉಂಟು ಎಂದು ಬಂದಿದ್ರೆ ಜನರ ಆ ಸ್ಪಂದನೆಗೆ ನಾವು ಸ್ಪಂದಿಸದಿದ್ರೆ ನಾಳೆ ಅವರು ನಮಗೆ ಸಹಾಯ ಮಾಡುತ್ತಾರ?
ಎಲ್ಲ ಯೇಸುವನ್ನು ನಂಬಿದ್ರೆ ನೀನು ಏನು ಊಟ ಮಾಡ್ತಿ? ಆರಾಧನೆ ನೀವು ನಿಮಗೆ ಆರಾಧನೆ ನಿಮಗೆ ಮುಖ್ಯವಾದರೆ ನಿನ್ನ ಹೊಟ್ಟೆಗೆ ಗತಿ ಏನು, ಹೆಂಡತಿ ಮಕ್ಕಳ ಗತಿ ಏನು? ಮನೆಯವರೇ ಹೇಳ್ತಾರೆ, ಆರಾಧನೆ ಬಿಟ್ಟರೆ ಏನು ಆಗಲ್ಲ.
ಹ್ಞೂ ಹ್ಞೂ
ನಮ್ಮ ಹೊಟ್ಟೆಪಾಡು ನಾವು ಮೊದಲು ನೋಡಬೇಕು. ಕೆಲವರು ಏನೋ ಒಂದು ಹೇಳ್ತಾರಪ್ಪ, ನನಗೀಗ ನೆನಪು ಬರಲ್ಲ ಒಂದು ವಿಷಯದಲ್ಲಿ ಅವ್ರು
ಅಂದರೆ ಲೋಕದಲ್ಲಿ ನಾವು ಇದ್ದೇವಲ್ಲ, ಈ ಶರೀರ ಏನು ಮಾಡ್ತದೆ? ಶರೀರ ಅದೇ ಶರೀರದಲ್ಲಿ ಇದ್ದೆ, ಶರೀರದಲ್ಲಿ ಇರುವ ತನಕ ಈ ರೀತಿ ಒಂದು ಹೋರಾಟ ಉಂಟು.
ಲೋಕಕ್ಕೆ ಎಳೀತದೆ
ಜಯಿಸಬೇಕಾದರೆ ಈಗ ಮೇನ್ ಏನು ನಮಗೆ ಈ ಒಂದು ಹೋರಾಟದಿಂದ ಮಾನವನಿಗೆ ಜಯಿಸಬೇಕಾದರೆ ನಾವು ಯೇಸುವಿನ ವಾಕ್ಯಕ್ಕೆ ಗಟ್ಟಿ ಹಿಡಿಬೇಕಾಗ್ತದೆ. ಅದಕ್ಕೆ ಯೇಸು ಹೇಳ್ತಾನೆ, ಕಷ್ಟ ಸಂಕಟಗಳು ನಿಮಗೆ ಬರ್ಬೋದು, ನಾನು ಜಯಿಸ್ತೇನೆ, ನಿಮಗೆ ಜಯಿಸಲಿಕ್ಕೆ ನಾನು ಬಲ ಕೊಡ್ತೇನೆ ನಿಮಗೆ ಜಯಿಸಲಿಕ್ಕೆ. ಅದಕ್ಕೆ ಪೌಲನಲ್ಲಿ ಹೇಳ್ತಾನೆ, ಗಲಾತ್ಯಕರಿದ ಪತ್ರಿಕೆಯಲ್ಲಿ ಹೇಳ್ತಾನೆ, ಈ ಶರೀರ ಏನು ಮಾಡ್ತದೆ ಆತ್ಮನಿಗೆ ಅದು ಆಗುವುದಿಲ್ಲ, ಆತ್ಮ ಏನು ಮಾಡ್ತದೆ ಆ ಶರೀರಕ್ಕೆ ಆಗುವುದಿಲ್ಲ. ಅದಕ್ಕೋಸ್ಕರ ಆತ್ಮದಿಂದ ಒಬ್ಬ ಬೆಳೆದವನು, ಆತ್ಮ ವಾಕ್ಯದಿಂದ ಅಭಿಷೇಕದಿಂದ ಬೆಳೆದವನು, ಈ ಶರೀರವನ್ನು ಅವನಿಗೆ ಅಥಾರಿಟಿಯಲ್ಲಿ ತಗೊಳ್ಳಿಕ್ಕೆ ಆಗ್ತದೆ. ಒಂದು ವೇಳೆ ಅವನು ಶರೀರದಲ್ಲೇ ಬೆಳೆದರೆ ಅವನಿಗೆ ಏನಾಗ್ತದೆ, ಆತ್ಮ ಮತ್ತು ಅವನು ಹೇಳಿದ ಆಗುವುದಿಲ್ಲ. ಏಕೆಂದರೆ ಆತ್ಮ ಬಲಹೀನತೆ ಇರ್ತದೆ. ಈಗ ದೇವರ ರಾಜ್ಯಕ್ಕೆ ಹೋಗಬೇಕಾದ್ರೆ ಆತ್ಮನು ತುಂಬ ಏನಾಗಬೇಕು, ಸ್ಟ್ರಾಂಗ್ ಆಗಬೇಕು. ನಿಮ್ಮ ಆತ್ಮ ಸ್ಟ್ರಾಂಗ್ ಆಗಿದ್ದರೆ ಮಾತ್ರ ಈ ಶರೀರ ಕೇಳ್ತದೆ, ಇಲ್ಲದ ಶರೀರ ಇವತ್ತು ಏನು ಸಮಸ್ಯೆ ಏನು, ಅವನ ಆತ್ಮವು ತುಂಬ, ಮಾನವನ ಆತ್ಮ ತುಂಬ ಬಲಹೀನತೆ. ಏಕೆಂದರೆ ವಾಕ್ಯ ಓದುವುದಿಲ್ಲ, ವಾಕ್ಯ ಕೇಳುವುದಿಲ್ಲ, ವಾಕ್ಯ ಬಗ್ಗೆ ನಡೆಯುವುದಿಲ್ಲ, ಆರಾಧನೆ ಮಾಡುವುದಿಲ್ಲ, ಪ್ರಾರ್ಥನೆಯಲ್ಲಿ ಇಲ್ಲ. ಅದಕ್ಕೋಸ್ಕರ ಈ ಆತ್ಮ ತುಂಬ ಬಲಹೀನತೆ ಇರ್ತದೆ. ಆಗ ಅದಕ್ಕೋಸ್ಕರ ಈ ಶರೀರ ಹೇಳ್ತದೆ, ಅಲ್ಲಿ ಹೋಗುವ, ಇಲ್ಲಿ ನೋಡುವ, ಅದು ತಿನ್ನುವ, ಅದು ಕುಡಿಯುವ, ಅದು ಮಾಡುವ, ಇದು ಮಾಡುವ ಹೇಳ್ತದೆ. ಆಗ ಈ ಆತ್ಮ ಇದಕ್ಕೆ ಅಧೀನ ಆಗ್ತದೆ, ಶರೀರಕ್ಕೆ ಅಧೀನ ಆಗ್ತದೆ, ಶರೀರಕ್ಕೆ ಅದು ಅಧೀನ ಆಗ್ತದೆ. ಶರೀರ ಹೇಳಿದಾಗ ಎಸ್ ಎಸ್ ಎಸ್, ನೀನು ಎಲ್ಲಿ ಹೋಗ್ತೀನಿ ನಾನು ಅಲ್ಲೇ ಬರ್ತೇನೆ ಹೇಳ್ತೇನೆ. ಆತ್ಮ ಉಂಟೊಳಗೆ, ಆದರೆ ಆತ್ಮ ಹೇಳ್ತಾನೆ ನೀನು ಎಲ್ಲಿ ಹೋಗ್ತೀನಿ ನಾನು ಅಲ್ಲಿ ಬರ್ತೇನೆ, ಬಾರಿಗೆ ಹೋದರೆ ಬಾರಿಗೆ ಬರ್ತೇನೆ ನೀನು, ನೀನು ಏನು ಅಭಿಚಾರ ಅಲ್ಲಿ ಕೂಡ ನಾನು ಬರ್ತೇನೆ ಹೇಳ್ತೇನೆ. ಏಕೆ ಆತ್ಮ ಬಲಹೀನತೆ ಉಂಟು, ಆತ್ಮಕ್ಕೆ ಏನು ಊಟ ಕೊಡಲಿಲ್ಲ, ಶರೀರಕ್ಕೆ ಮಾತ್ರ ಊಟ ಕೊಟ್ಟು. ಒಂದು ವೇಳೆ ಆತ್ಮಕ್ಕೆ ಸರಿಯಾದ ಊಟ ಕೊಟ್ಟಿದ್ದರೆ, ಒಂದು ವೇಳೆ ಶರೀರ ಹೇಳಿದ್ರು ನಾನು ಅಲ್ಲಿ ಹೋಗ್ತೇನೆ, ಆತ್ಮ ಹೇಳ್ತಾರೆ ಬೇಡ ಅಲ್ಲಿ ಹೋಗುದು ಬೇಡ, ಇಲ್ಲಿ ಇವತ್ತು ಇಲ್ಲಿ ಹೋಗುವ, ಯೇಸುನ ಪಾದದಲ್ಲಿ ಹೋಗುವ, ಈ ಆತ್ಮ ಹೇಳ್ತಾರೆ. ಏಕೆ ಆತ್ಮ ತುಂಬ ಸ್ಟ್ರಾಂಗ್, ವಾಕ್ಯದಲ್ಲಿ ಸ್ಟ್ರಾಂಗ್ ಇರುವಾಗ ಮಾತ್ರ. ಅದಕ್ಕೆ ಸರ ಇವತ್ತು ವಾಕ್ಯ ಎಲ್ಲಿ ಬೇಕು? ಶರೀರಕ್ಕಲ್ಲ, ಆತ್ಮಕ್ಕೆ ವಾಕ್ಯ ಬೇಕು ಇವತ್ತು.
ಆತ್ಮಕ್ಕೆ. ಅದಕ್ಕೋಸ್ಕರ ಯೇಸು ಸ್ವಾಮಿ ಹೇಳ್ತಾನೆ, ಅವನು ಕಂಪ್ಲೀಟ್ ಸರೆಂಡರ್ ಆಗಿ ಬರ್ತಾನೆ, ನೀನು ಎಲ್ಲಿ ಹೋದರೂ ನಾನು ಬರ್ತೇನೆ. ಎಷ್ಟೋ ಇದ್ದಾರೆ ನಂಬಿಗಸ್ತರು, ಸೇವಕರೇ ನೀವು ಏನು ಮಾಡ್ತೀರಿ ನಿಮ್ಮ ಬೆನ್ನೆಲುಬಾಗಿ ನಾವು ನಿಲ್ಲುತ್ತೇವೆ. ಆದರೆ ಹಣದ ವಿಷಯದಲ್ಲಿ ಬಂದಾಗ, ಬಿಸ್ನೆಸ್ ವಿಷಯದಲ್ಲಿ ವಿಚಾರದಲ್ಲಿ ಬಂದಾಗ, ಸಮರ್ಪಣೆ ವಿಷಯದಲ್ಲಿ ಬಂದಾಗ
ಹ್ಞೂ
ಏನು ಮಾಡ್ತಾರೆ? ಕೈ ಬಿಟ್ಟು ಬಿಡ್ತಾರೆ, ಕೈ ಬಿಟ್ಟು ಬಿಡ್ತಾರೆ. ಮೊದಲು ಬಿಸ್ನೆಸ್, ಮತ್ತು ದೇವರು. ಬಿಸ್ನೆಸ್ ಮಾಡಿದರೆ ಮಾತ್ರ ನಮಗೆ ದೇವರಿಗೆ ಕೊಡಲಿಕ್ಕೆ ಆಗುತ್ತೆ. ಅದು ದೇವರು ಹೇಳ್ತಾನೆ, ಪೂರ್ಣ ಹೃದಯದಲ್ಲೂ ಮೊದಲು ನನ್ನನ್ನು ಪ್ರೀತಿಸು, ಮತ್ತೆ ನಿನ್ನನ್ನು ನಿನ್ನ ನೆರೆಯವನನ್ನು ಪ್ರೀತಿಸು.
ಹ್ಞೂ
ಸೊ ಮೊದಲು ಫಸ್ಟ್ ಪ್ರಿಫರೆನ್ಸ್ ನಾವು ಯಾರಿಗೆ ಕೊಡಬೇಕಾಗಿದೆ? ದೇವರಿಗೆ ಕೊಡಬೇಕಾಗಿದೆ. ಯಾವಾಗ ಫಸ್ಟ್ ಪ್ರಿಫರೆನ್ಸ್ ನಾವು ದೇವರಿಗೆ ಕೊಡ್ತೇವ, ಇಲ್ಲಿ ನಾವು ದುಡಿಯದೆ ಆ ಸಂಗಾತಿಗಳಿಗೆ ದೇವರು ನಮಗೆ ಕೊಡುವನಾಗಿದ್ದಾನೆ. ಆಮೇನ್.
ಆಮೇನ್ ಆಮೇನ್.
ದುಡಿಯದೆ, ಯಾಕೆಂದರೆ ನೀನು ನನ್ನನ್ನು ಪರಿಶುದ್ಧನು ಎಂದು ಸ್ವೀಕರಿಸಿದರೆ ನಾನು ನಿನ್ನನ್ನು ಆಶೀರ್ವಾದ ಮಾಡು. ಯೆಶಾಯ 8:13-14 ನೋಡೋ ಪ್ರಕಾರ, ನೀನನ್ನು ಪವಿತ್ರನು ಪರಿಶುದ್ಧನು ಎಣಿಸಿದರೆ ನಾನು ನಿನಗೆ ಆಶ್ರಯವಾಗಿ ಬರುವೆನು, ಇಲ್ಲದಿದ್ದರೆ ಬಂಡೆಯಾಗಿ ನಿಲ್ಲುವೆನು.
ಆಶೀರ್ವಾದ. ಹಾಂ ಹಾಂ ಹಾಂ
ಈಗ ದೇವರಿಗೆ ನಾನು ಪರಿಶುದ್ಧನು ಒಂದು ರೆಸ್ಪೆಕ್ಟ್ ಕೊಡುವಾಗ, ಆ ದಿನವನ್ನು ರೆಸ್ಪೆಕ್ಟ್ ಕೊಡುವಾಗ, ನಾನು ಕೊಟ್ಟ ರೆಸ್ಪೆಕ್ಟ್ ನನಗೆ ಜೀವಿತದಲ್ಲಿ ದುಡಿಯದೆ ದೇವರು ಕೊಡ್ತಾನೆ.
ಹ್ಞೂ ಹ್ಞೂ ಹ್ಞೂ
ಅದು ನಮ್ಮಲ್ಲಿ ಇಲ್ಲ. ನಮ್ಮ ದೇವರು ಆ ದಿವಸ ಏನೆಲ್ಲ ನಾವು ಬಿಟ್ಟಿದ್ದೇವಲ್ಲ, ಅದು ಎಲ್ಲವನ್ನು ಮುಂದಿನ 6 ದಿನಮಾನಗಳಲ್ಲಿ ದೇವರು ಕೊಡ್ತಾನೆ.
ಆಮೇನ್.
6 ದಿವಸ ನಮಗೆ ದೇವರು ದುಡಿಯಲಿ ಕೊಟ್ಟಿದ್ದಾನೆ, 7ನೇ ದಿವಸದದು ದೇವರದು. ಯಾವಾಗ ಒಂದು ನಿರ್ಧಾರವನ್ನು ನಾವು ತೆಗೆದುಕೊಳ್ತೇವೆ, ನಾನು ನನ್ನ ಜೀವಿತದಲ್ಲಿ ನಾನು ಸಂಡೇ ಬಾಡಿಗೆ ಮಾಡಲ್ಲ ಅನ್ನೋ ನಿರ್ಧಾರ ತೆಗೆದುಕೊಂಡೆ. ಯಾಕೆಂದ್ರೆ ಅದು ಪರಿಶುದ್ಧ ದಿನ, ದೇವರಿಗೆ ಆರಾಧನೆ ಮಾಡುವ ದಿನ.
ಹ್ಞೂ ಹ್ಞೂ
6 ದಿವಸ ನೀವು ದುಡಿಯಬೇಕು, 7ನೇ ದಿವಸ ಯಾರ್ದು? ಅದು ದೇವರದು. ಯಾಕೆಂದರೆ ದೇವರು 6 ದಿನದಿಂದ ಸೃಷ್ಟಿ ಮಾಡಿದ 7ನೇ ದಿವಸ ಏನು ಮಾಡಿದ್ರು? ವಿಶ್ರಾಂತಿ ಮಾಡಿದ್ರು. ಅದು ನಾವೆಲ್ಲರೂ ವಿಶ್ರಾಂತಿ ಮಾಡಿ ದೇವರನ್ನು ದೇವರ ಆಶೀರ್ವಾದ ಆರಾಧನೆ ಮಾಡಿ ದೇವರ ಆಶೀರ್ವಾದವನ್ನು ಸ್ವೀಕರಿಸಬೇಕೆಂದು, ಆ ಒಂದು ದಿನ ದೇವರಿಗೆ ಕೊಡಬೇಕೆಂದು ಯಾರು ಇಚ್ಛಿಸುತ್ತಾನೆ?
ಆಮೇನ್
ದೇವರು ಇಚ್ಛಿಸುತ್ತಾನೆ.
ಆಮೇನ್.
ಆದರೆ ಆ ಹೋಲಿ ದಿವಸವನ್ನು ಸೈತಾನನು ಹಾಲಿಡೇ ಆಗಿ ಪರಿಣಮಿಸಿ ಆ ದಿವಸ ಬರಬೇಕಾದ ಎಲ್ಲ ಆಶೀರ್ವಾದಗಳನ್ನು ಕದ್ದುಕೊಳ್ಳಲು ಯಾರು ಪ್ರಯತ್ನಿಸ್ತಾನೆ? ಸೈತಾನು ಪ್ರಯತ್ನಿಸ್ತಾನೆ. ನೋಡಿ, ಇವನು ಏನು ಹೇಳ್ತಾನೆ ಒಬ್ಬ ಯೇಸುವಿಗೆ, ನೀನು ಎಲ್ಲಿಗೆ ಹೋದರೂ ನಾನು ಅಂದರೆ ನೀನು ಏನು ಹೇಳ್ತೀಯಲ್ಲ ಅದು ಎಲ್ಲವನ್ನು ಮಾಡಲಿಕ್ಕೆ ನಾನು ರೆಡಿ ಇದ್ದೆ ಹೇಳ್ತಾನೆ.
ಹ್ಞೂ ನೋಡಿ. ಹ್ಞೂ
ಯೇಸು ಸ್ವಾಮಿ ಅದಕ್ಕೆ ನೀನು ಹೀಗೆ ನಿರ್ಧಾರ ಮಾಡಿದ್ದೆ ಅಲ್ವಾ?
ಹ್ಞೂ
ನೋಡಿ, ಈಗ ನರಿಗಳಿಗೆ ಗುದ್ದುಗಳಿವೆ, ಆಕಾಶದಲ್ಲಿ ಹಾರುವ ಹಕ್ಕಿಗಳಿಗೆ ಗೂಡುಗಳಿವೆ, ಆದ ಮನುಷ್ಯ ಕುಮಾರನಿಗೆ ತಲೆ. ಅಂದರೆ ಹೀಗೆ ನೀನು ಮಾಡಿದರೆ ಮುಂದಿನ ದಿನಮಾನದಲ್ಲಿ ನಿನಗೆ ಯಾರೂ ಕ್ಯಾರ್ ಮಾಡಲ್ಲ, ಯೋಚಿಸಿ ನೋಡು ಅಂತ ಹೇಳ್ತಾರೆ.
ಹ್ಞೂ ಹ್ಞೂ <laughs> ಹಾಂ, ಮೊದಲು ನನ್ನ ಹಿಂದೆ ಬರುವ ಮೊದಲು
ಯೇಸು ಹೇಳ್ತಾನೆ ಅವನಿಗೆ, ಯೋಚಿಸಿ ನೋಡು, ಮತ್ತೆ ಸ್ಟೆಪ್ ತೆಗೆದುಕೊಳ್ಳ ಮೇಲೆ ಇದು ತೆಗೆದುಕೊಂಡ ಮೇಲೆ ಪುನಃ ಹಿಂಜರಿಯಬೇಡ.
ಯೋಚಿಸಿ ನೋಡು. ಹಾಂ,
ನೀನು ಸ್ಟೆಪ್ ತೆಗೆದುಕೊಳ್ಳುವ ಮುಂಚೆ ಯೋಚಿಸಿ ನೋಡು, ಬ್ಯಾಪ್ಟಿಸಮ್ ತೆಗೆದುಕೊಳ್ಳುವ ಮುಂಚೆ ಯೋಚಿಸಿ ನೋಡು.
ಹ್ಞೂ, ಯೋಚಿಸಿ ನೋಡು. ಹಾಂ,
ಸಂಪೂರ್ಣವಾಗಿ ಯೇಸುವಿಗಾಗಿ ನಾನು ನಿಲ್ತೇನೆ ಅಂದರೆ ಮತ್ತೆ ನೀನು ನಾಟಕ ಮಾಡಲಿಕ್ಕಿಲ್ಲ, ಹೌದಲ್ವಾ?
ಹೌದೌದು.
ಒಟ್ಟು ದೀಕ್ಷಾಸ್ನಾನ ತೆಗೆದುಕೊಂಡು ನಾನು ಪರಲೋಕ ಹೋಗ್ತೇನೆ, ಹಾಗೆ ಪರಲೋಕಕ್ಕೆ ನೀನು ಹೋಗಲ್ಲ.
ಹ್ಞೂ ಹ್ಞೂ,
ದೀಕ್ಷಾಸ್ನಾನ ತೆಗೆದುಕೊಂಡು, ದೀಕ್ಷಾಸ್ನಾನ ಅಂದರೆ ನನ್ನ ಸಮರ್ಪಣೆ.
ಸಮರ್ಪಣೆ ಮಾಡೋದು,
ಯೇಸುವಿಗಾಗಿ ನನ್ನ ಎಲ್ಲ ಪಾಪಗಳು ಸತ್ತು ದೇವರ ಚಿತ್ತಕ್ಕೆ ವಿರೋಧವಾಗಿರುವ ಯಾವ ಕಾರ್ಯಗಳನ್ನು ಮಾಡುವುದಿಲ್ಲ ಎಂಬ ನಿರ್ಧಾರ. ಆಗ ನಿರ್ಧಾರ ತೆಗೆದುಕೊಂಡ ಕೂಡಲೇ ಸೈತಾನ ಅಟ್ಯಾಕ್ ಮಾಡಲಿಕ್ಕೆ ಬರ್ತಾನೆ. ನೋಡಿ, ಇವತ್ತು ನಾನು ಬೆಳಿಗ್ಗೆ ಏಳುವಾಗಲೇ ನನ್ನೊಂದು ನಿರ್ಧಾರ, ಇವತ್ತಿನ ದಿವಸ ನಾನು ಯಾರ ಹತ್ರ ಜಗಳ ಮಾಡಲ್ಲ. ನಾನು ಆ್ಯಕ್ಚುಲಿ ಅದನ್ನು ಹೃದಯದಲ್ಲಿ ಇಟ್ಟುಕೊಳ್ಬೇಕು. ನಾನು ಹೇಳ್ತೇನಲ್ಲ, ಇವತ್ತು ನಾನು ಯಾರ ಹತ್ರ ಜಗಳ ಮಾಡಲ್ಲ, ಯಾರಿಗೆ ಕೆಟ್ಟತನ ಹೇಳಲ್ಲ, ಯಾರಿಗೂ ಬೈಯಲ್ಲ. ಯಾವಾಗ ಇದನ್ನು ಮಾತನಾಡುತ್ತೀಯೋ ಅದೇ ಗಳಿಗೆಯಲ್ಲಿ ಅವನು ಯಾರ ಮುಖಾಂತರ ಬಂದು ನಮ್ಮ ತಲೆ ಕೆಡಿಸ್ತಾನೆ. ಬೇಕಾದರೆ ನೋಡಿ, ನಿರ್ಧಾರ ತೆಗೆದುಕೊಳ್ಳುವ ಮುಂಚೆ ಸೈತಾನ ಅಟ್ಯಾಕ್ ಮಾಡಲ್ಲ. ಯಾವಾಗ ನಾನು ನಿರ್ಧಾರ ತೆಗೆದುಕೊಳ್ಳುತ್ತೇನೋ ಆ ದಿವಸದಿಂದ ನನಗೆ ಶೋಧನೆ ಸ್ಟಾರ್ಟ್ ಆಗುತ್ತೆ.
ಅರಿಕೆ ಮಾಡದ ನಂತರ.
ನಾನು ಯೇಸು ಸ್ವಾಮಿ ಕಂಡುಕೊಂಡ ನಂತರ ಇದೇ ರೀತಿ ನಾನು ಹೇಳಿದೆ, ಇನ್ನು ಯೇಸುವಿಗಾಗಿ ನಾನು ಜೀವಿಸ್ತೇನಂತ. ನಾನಾ ಶೋಧನೆಗಳು. ಸಂಡೇ ದಿವಸ ನನ್ನ ಹತ್ರ ಟ್ಯಾಕ್ಸಿ ಉಂಟು ಬಾಡಿಗೆ ಮಾಡಲಿಕ್ಕೆ. ಆ ದಿವಸ ಒಂದು 4-5 ಬಾಡಿಗೆಗಳು, 5,000 ಬಾಡಿಗೆ, 7,000 ಬಾಡಿಗೆ, ಹಾಸನ, ಬೆಂಗಳೂರು, ಅದೇ ದಿವಸ.
ಹ್ಞೂ,
ಬೇರೆ 6 ದಿವಸದಲ್ಲಿ ಪಾಕೆಟ್ ಖಾಲಿ. 7ನೇ ದಿವಸವೇ ಒಳ್ಳೆ ಬಿಸ್ನೆಸ್.
ಹಾಂ ಹಾಂ, ನೋಡಿ,
ಈಗ ನಿರ್ಧಾರ ತೆಗೆದುಕೊಂಡು ಆಗಿದೆ. ಏನು?
ಯೇಸುನ ಹಿಂಬಾಲಿಸ್ತೇನೆ, ನಾನು ಬರ್ತೇನೆ,
ಯೇಸುವೆ ನೀನು ಎಲ್ಲಿ ಹೋದ್ರು? ಈಗ ಎಲ್ಲಿ ಹೋದೆಂದು ಬರ್ತೇನೆ ಅಂದರೆ ಸಂಡೇ ದಿವಸ ನಾನು ಎಲ್ಲಿ ಹೋಗಬೇಕು? ಯೇಸು ಸ್ವಾಮಿಯ ಪಾದಸ್ಥಾನದಿಂದ ಬಂದು ಆರಾಧನೆ ಮಾಡಿ ವಾಕ್ಯವನ್ನು ಕೇಳಿ ಆ ದಿವಸ ಸ್ವಾಮಿಗೆ ಕೊಟ್ಟು ಸ್ವಾಮಿಗೆ ಸಂಬಂಧಪಟ್ಟ ಕೆಲಸವನ್ನೇ ನಾನು ಮಾಡಬೇಕು.
ಮಾಡಬೇಕು,
ಅದು ಇವನು ಏನು ಮಾಡಲಿಕ್ಕೆ ಬಿಡ್ತಾನ? ಬಿಡಲ್ಲ. ದಮ್ಮಯ್ಯ ಹೇಳ್ತಾರೆ, ನೀನೇ ಬರಬೇಕು ಮಾರ್ಯ, ನೀನೆಲ್ಲ ನಿಂದಿದ್ರೆ ಮಾತ್ರ ಗಮ್ಮತ್ತಾಗ್ತದೆ ನಮಗೆ. ಇಲ್ಲ ನಾನು ಬರಲ್ಲ, ಬೇರೆ ಕಳ್ಸಿಲ್ಲ. ಹೀಗೆ ಹೇಳಿದ ಕೂಡಲೇ ಮತ್ತೇನಾಗ್ತದೆ? ನಾಳೆದಿಂದ ಅವನು ನನ್ನ ಹತ್ರ
ಬರುವುದಿಲ್ಲ.
ಮಾತಾಡಲ್ಲ. ಒಂದು ದಿವಸ ನನಗೆ ಒಬ್ಬನು ಹೇಳಿದ, ಅವನ ಮಕ್ಕಳಿಗೆ ತುಂಬ ಪ್ರಾಬ್ಲಮ್ ಇತ್ತು. ನಾನು ಹೇಳಿದೆ, ಯೇಸು ಸ್ವಾಮಿಯ ನಾಮದಲ್ಲಿ ನಾನು ಪ್ರಾರ್ಥನೆ ಮಾಡ್ತೇನೆ, ಹೀಲಿಂಗ್ ಆಗುತ್ತೆ ಅಂತ ಹೇಳಿದೆ.
ಅವನು ಇಲ್ಲ, ನನಗೆ ಇಂಥ ಇಂಥ ಜಾಗಕ್ಕೆ ನೀನು ಕರೆದುಕೊಂಡು ಹೋಗಬೇಕು. ನಾನು ಹೇಳಿದೆ, ಯೇಸು ಸ್ವಾಮಿ ಮಾತ್ರ ಮಾರ್ಗ, ಸತ್ಯ, ಜೀವ. ಸೊ ಬೇರೆ ಎಲ್ಲಿ ಹೋದರೂ ನಿಮ್ಮ ಹಣ ಹೋಗ್ತದೆ ವಿನಯ, ಯಾವುದು ಆಶೀರ್ವಾದ ನೀವು ಹೋದ ಜಾಗದಿಂದ ಬರುವುದಿಲ್ಲ ಅಂತ ಹೇಳಿದೆ. ಹೌದಾಗದೆ ಬರುವುದಿಲ್ವಾ? ಇಲ್ಲ, ನಾನು ಬರಲ್ಲ. ಯೇಸು ಸ್ವಾಮಿಗೆ ಅಪಮಾನವಾಗುವ ಜಾಗಕ್ಕೆ ನಾನು ಯಾರನ್ನೂ ಕರೆದುಕೊಂಡು ಹೋಗೋದಿಲ್ಲ ಎಂದು ನಾನು ನಿರ್ಧಾರ ಮಾಡಿದ್ದೇನೆ.
ಆಮೇನ್.
ಯಾಕೆಂದರೆ ನಾನು ತಿಳಿದ ಪ್ರಕಾರ ಎಲ್ಲ ಆಶೀರ್ವಾದಗಳು ಯೇಸು ಸ್ವಾಮಿಯಲ್ಲಿಯೇ ಇವೆ.
ಆಮೇನ್. ಹ್ಞೂ
ಸೊ ಪರಿಸ್ಥಿತಿ ಹಾಳಾದವನು ಪ್ರತಿಯೊಬ್ಬನು ಯೇಸು ಸ್ವಾಮಿಯ ಬಳಿಗೇ ಬರಬೇಕು ಎಂದು ನನ್ನ ಆಸೆ.
ಹ್ಞೂ
ಯಾವ ನಂಬಿಕೆ ನನ್ನ ಹೃದಯದಲ್ಲಿ ನಾನಿಟ್ಟಿದ್ದೇನೋ ಅದೇ ನಂಬಿಕೆಯಿಂದ ಬಿಡುಗಡೆಯನ್ನು ನಾನು ಘೋಷಣೆ ಮಾಡ್ತೇನೆ.
ಹ್ಞೂ ಹ್ಞೂ ಆಮೇನ್.
ಇಲ್ಲ ಅಂತ ಹೇಳಿದವ ಹೋದ. ಒಂದು ತಿಂಗಳು ನನ್ನ ಹತ್ರ ಮಾತನಾಡಿ, ಒಂದು ತಿಂಗಳು ನನ್ನ ಹತ್ರ ಮಾತನಾಡಲಿಲ್ಲ. ಒಂದು ತಿಂಗಳ ನಂತರ ಪುನಃ ನನಗೆ ಬಂದ, ನೀವು ಹೇಳಿದ್ದು ಸತ್ಯ, ಇಂಥ ಇಂಥ ಜಾಗಕ್ಕೆ ನನ್ನ ಮಗಳ ಸಮಸ್ಯೆಗಳನ್ನು ತೆಗೆದುಕೊಂಡು ನಾನು ಹೋದೆ. 7,000 ರೂಪಾಯಿ ಅವರು ತೆಗೆದುಕೊಂಡರು, ಆದರೆ ಏನು ಲಾಭವಾಗಲಿಲ್ಲ.
ಆಮೇನ್.
ನಾನು ಅವ್ರಿಗೆ ಹೇಳಿದೆ, ಯೇಸು ಸ್ವಾಮಿ ಹೇಳಿದರೆ ನಾನೇ ಮಾರ್ಗ, ನಾನೇ ಸತ್ಯ, ನಾನೇ ಜೀವ. ಈ ವಾಕ್ಯವನ್ನು ನಾನು ನಂಬಿದರಿಂದ ನನ್ನ ಬಳಿಗೆ ನೀನು ಬಂದು ಕೇಳುವಾಗ ಆಶೀರ್ವಾದ ಇಲ್ಲದ ಜಾಗಕ್ಕೆ ನಾನು ಹೇಗೆ ಕರ್ಕೊಂಡು ಹೋಗಲಿ? ಹೌದು, ನೀನು ಹೇಳಿದ್ದು ಸತ್ಯ ಹೇಳಿದರು. ಒಂದು ದಿನ ಒಂದು ತಿಂಗಳು ನಮ್ಮ ಹತ್ರ ಮಾತಾಡಲಿಲ್ಲ, ಒಂದು ತಿಂಗಳು ನನಗೆ ಬಾಡಿಗೆ ಹೇಳಿಲ್ಲ.
ಹ್ಞೂ
ಸಂತೋಷ. ಆದರೆ ನನ್ನ ಜೀವಿತದಲ್ಲಿ ಒಂದೇ ಒಂದು ಆಸೆ, ಏನು ನಿರ್ಧಾರ ನಾನು ತೆಗೆದುಕೊಂಡಿದ್ದೇನೋ
ಹ್ಞೂ ಕೊನೆಯ ತನಕ ಅದು.
ಕೊನೆಯ ತನಕ ನಿರ್ಧಾರ. ನನ್ನ ಮಿಸ್ಸಸ್ ಹೇಳಿದರು, ನನಗೆ ದೇವರ ವಾಕ್ಯ ಸಿಕ್ಕಿತು, ದೇವರ ವಾಕ್ಯ ಸಿಕ್ಕಿದ ಕೂಡಲೇ ಇದನ್ನು ನಾನು ಬಿಟ್ಟೆ, ಮಾಡುವುದನ್ನು ಬಿಟ್ಟೆ. ಮಾಡುವುದನ್ನು ಬಿಟ್ಟುವಾಗ ನಮ್ಮ ಮನೆಯಲ್ಲಿ ಜಗಳ ಸ್ಟಾರ್ಟ್ ಆಯಿತು, ಸಮಸ್ಯೆ ಬಂತು.
ಹ್ಞೂ ಸಮಸ್ಯೆ ಬಂತು.
ಹೆಂಡತಿ ಹೇಳಿದರು ಮಾಡಬೇಕಂತ. ನಾನು ಹೇಳಿದೆ, ನಾನು ನಿರ್ಧಾರ ತೆಗೆದುಕೊಂಡಾಗಿದೆ, ನಾನು ಮಾಡಲ್ಲ.
ಹ್ಞೂ
ಅವಳ ತಂದೆಗೆ ಫೋನ್ ಮಾಡಿದರು, ನಾನು ಈಗ ಮನೆ ಬಿಟ್ಟು ಬರ್ತೇನೆ, ಅವನು ಜಪಸರ ಮಾಡಲ್ಲ ಅಂತ. ಆಗ ಅವರು ಹೇಳಿದರು, ಬರಬೇಡ ಬರಬೇಡ, ಜಪಸರ ಮಾತ್ರ ಮಾಡೋದಿಲ್ಲಲ್ಲ, ಬಾಕಿ ಎಲ್ಲ ಒಳ್ಳೆದ್ರಲ್ಲಿ ನೋಡ್ತಾನಲ್ಲ ನಿನಗೆ, ಬರಬೇಡ ಬೇಡ. ಯಾಕೆಂದರೆ ಒಂದು ಸಲ ಬಿಟ್ಟು ಹೋದ್ಮೇಲೆ ನಾನು ಕೂಡ ತಗೊಳ್ಳಲ್ಲ, ಅವ್ರಿಗೆ ಹೆದರಿಕೆ ಆಗ್ತದೆ, ಅವ್ರು ಸಾಕಬೇಕಲ್ಲ. ನೋಡಿ ಎಷ್ಟು ಹುಷಾರಿದ್ದಾರೆ ಅಂದರೆ, ಸೈತಾನ್ ಎಷ್ಟು ಹುಷಾರಿದೆ ಅಂದರೆ, ನಮ್ಮನ್ನು ದೇವರ ಚಿತ್ತಕ್ಕೆ ನಾವು ಅಧೀನನಾಗುವಾಗ ದೇವರ ಚಿತ್ತಕ್ಕೆ ಅಧೀನ ನಾಗದಂತೆ ಮನೆಯ ಮುಖಾಂತರವೇ ಬರ್ತಾನೆ.
ಹಾಂ ನೋಡಿ ವೀಕ್ಷಕರೇ, ಇವರ ಜೀವಿತದಲ್ಲಿ ಬಂದ ಹೋರಾಟ ಅಂದರೆ ಒಂದು ಸರಿ ನಿರ್ಧಾರ ಮಾಡಿದ ನಂತರ, ಯಾವಾಗ ಒಬ್ಬನು ನಿರ್ಧಾರ ಮಾಡ್ತಾನೆ ಆಗ ಸಮಸ್ಯೆ ಬರಲಿಕ್ಕೆ ಶುರು ಆಗ್ತದೆ, ಒಂದರ ಮೇಲೆ ಒಂದು, ಒಂದರ ಮೇಲೆ. ಆದರೆ ನೀನು ಮಾಡಿದ ನಿರ್ಧಾರದಲ್ಲಿ ನೀನು ಗಟ್ಟಿ ನಿಲ್ಲುವುದಾದರೆ, ಅವನು ಗಟ್ಟಿ ನಿಲ್ಲುವುದಾದರೆ ಖಂಡಿತವಾಗಿ ಜಯ ಯಾರು ನಿರ್ಧಾರ ಮಾಡಿದೆ ಅವರದ್ದೇ ಜಯ, ಅವರದ್ದು ಜಯ ಆಗ್ತದೆ.
ಆಮೇನ್.
ದೇವರ ವಾಕ್ಯ ಪ್ರಕಾರ ಜಯ ಆಗಿದೆ. ಒಂದು ವೇಳೆ ನೀನು ಮಾಡಿದ ನಿರ್ಧಾರದ ಮೇಲೆ ನೀನು ನಂಬಿಕೆ ಇಡುವುದಿದೆ, ನೀನು ಜಾರುದಾದರೆ ಆ ಜಯ ನೀನು ಪಡೆಕೊಳ್ಳಿಕ್ಕೆ ನಿನಗೆ ಆಗೋದಿಲ್ಲ. ಎಷ್ಟೋ ಮಂದಿ ಇದ್ದಾರೆ ಈ ಒಂದು ನಿರ್ಧಾರ ಮಾಡಿ ಏನು ಮಾಡ್ತಾರೆ ಮತ್ತು ಅವರು ಕಾಂಪ್ರಮೈಸ್ ಮಾಡ್ತಾರೆ. ಅಂದರೆ ಓಕೆ, ಒಂದು ಸರಿಯಲ್ಲ, ಮತ್ತೆ ನಾವು ನಾಳೆಯಿಂದ ಸರಿಯಾಗುವ, ಈ ರೀತಿಯಾಗಿ ಅವರ ಆಶೀರ್ವಾದವನ್ನು ಅವರು ಕಳ್ಕೊಳ್ತಾರೆ. ಏಕೆ ಯೇಸುಗೆ ಕೊಟ್ಟ ಆ ಒಂದು ಅವರ ಮಾತು ತಪ್ಪುತ್ತಾರೆ. ಅದಕ್ಕೋಸ್ಕರ ನಾವು ಮಾತು ತಪ್ಪುವುದಲ್ಲ, ಒಂದು ಸರಿ ಮಾಡಿದ ನಿರ್ಧಾರ ಅವ್ರು ದೃಢವಾಗಿ ನಾವು ಇಟ್ಟಿದ್ದರೆ ಖಂಡಿತ ದೇವರ ಆಶೀರ್ವಾದ ನಿಮ್ಮ ಮೇಲೆ, ನಿಮ್ಮ ಕುಟುಂಬದ ಮೇಲೆ ಬರ್ತದೆ. ಅದಕ್ಕೋಸ್ಕರ ಈ ವಾಕ್ಯದ ಮುಖಾಂತರ ನೀವು ಎಷ್ಟೋ ಈ ಒಂದು ನಾವು ಮಾಡುವ ಡಿಸ್ಕಷನ್ ಮುಖಾಂತರ ಎಷ್ಟೋ ನೀವು ಸತ್ಯವನ್ನು ತಿಳಿದಿರಿ. ದೇವರು ನಮಗೆ ಸ್ತೋತ್ರವಾಗಲಿ. ಇನ್ನೊಂದು ನಮ್ಮ ಸಂಚಿಕೆ ಬರುವ ತನಕ Aasare TVಯನ್ನು ನೀವು ನಿರಂತರವಾಗಿ ನೋಡಿರಿ. ಆಮೇನ್. ಈಗ ನಾವು ಪ್ರಾರ್ಥಿಸುವ, ನಮ್ಮ ತಲೆಯನ್ನು ಬಾಗಿಸುವ, ನಾವು ನಿಮ್ಮ ಜೀವಿತದಲ್ಲಿ ದೊಡ್ಡ ಅದ್ಭುತ ಮಾಡ್ತಾನೆ ದೇವರು. ಯಾವಾಗ ನೀವು ಈ ನಾವು ಪ್ರಾರ್ಥನೆ ಮಾಡುವಾಗ ನೀವು ಅಗ್ರಿ ಆಗ್ತೀರಿ, ಆಗ ನಿಮ್ಮ ಜೀವಿತದಲ್ಲಿ ಒಂದು ಬದಲಾವಣೆ ಸ್ಟಾರ್ಟ್ ಆಗ್ತದೆ. ಪ್ರೀತಿ ಸ್ವರೂಪನಾದ ತಂದೆಯಾದವರು ನಿಮಗೆ ಸ್ತೋತ್ರ. ನಿನ್ನ ವೀಕ್ಷಕರು ಕಥನೆ ಈ ಸಮಯದಲ್ಲಿ ತಲೆಯನ್ನು ಬಾಗಿಸ್ತಾರೆ ಕಥನೆ ನಿನ್ನ ಮುಂದೆ ಸ್ವಾಮಿ. ಇವರ ಜೀವಿತದಲ್ಲಿ ದೊಡ್ಡ ಅದ್ಭುತ ಮಾಡಬೇಕಂತ ನಾನು ಪ್ರಾರ್ಥನೆ. ಅಪ್ಪ ತಂದೆ ಸ್ತೋತ್ರಪ್ಪ, ಜೀವ ಸ್ವರೂಪನಾದ ತಂದೆ ನಿಮಗೆ ಸ್ತೋತ್ರಪ್ಪ. ಪರಿಶುದ್ಧಾತ್ಮನೇ ಇವರ ಜೀವಿತದಲ್ಲಿ ದೊಡ್ಡ ಕಾರ್ಯ ಮಾಡಬೇಕಂತ ನಾನು ಪ್ರಾರ್ಥನೆ ಕಥನೆ. ನಿನ್ನ ಬಲವಂತ ಶಕ್ತಿ ಇವರ ಮೇಲೆ ಇಳಿದು ಬರಬೇಕಂತ ಪ್ರಾರ್ಥನೆ. ಇವರಿಗೆ ಸಂಪೂರ್ಣ ಒಂದು ಬಿಡುಗಡೆ ಆಗಲಿ ಇದೇ ಸಮಯದಲ್ಲಿ. ನೀನು ಒಂದು ಅನುಭವ ಆಗಲಿ, ಒಳಗಿಂದ ಒಂದು ಅನುಭವ ಆಗಬೇಕಂತ ನಾನು ಪ್ರಾರ್ಥನೆ ತಂದೆ. ಎಲ್ಲ ಹೋರಾಟ, ಎಲ್ಲ ನೋವು, ಎಲ್ಲ ಡಿಪ್ರೆಷನ್ದ, ಎಲ್ಲ ಥರದ ಒಂದು ಭಯದಿಂದ ಇವರಿಗೆ ಬಿಡುಗಡೆ ಆಗಲಿ ಕಥನೆ ಯೇಸು ಕ್ರಿಸ್ತನ ನಾಮದಲ್ಲಿ ಕಥನೆ.
ಆಮೇನ್.
ನೀನು ಬಿಡುಗಡೆ ಮಾಡಿದ್ದಕ್ಕೆ ಸ್ತೋತ್ರ, ಇವರಿಗೆ ಮುಟ್ಟಿದ್ದಕ್ಕೆ ಸ್ತೋತ್ರ ಕಥನೆ ದೇವ, ಬಂಧನ ಮುರಿದಕ್ಕೆ ಸ್ತೋತ್ರ. ಯೇಸು ನಾಮದಲ್ಲಿ ಪ್ರಾರ್ಥಿಸಿ ಒಂದು ತಂದೆ, ಆಮೇನ್. ನಮ್ಮ ಮಧ್ಯದಲ್ಲಿ ಫಸ್ಟ್ ಪಂಚು ಬಂದು ವಾಕ್ಯದ ಅರ್ಥ ನಿಮಗೆ ಹೇಳಿದ್ದಕ್ಕೆ ದೇವರವರಿಗೆ ಒಳ್ಳೆಯದು ಮಾಡಲಿ. ಆಮೇನ್.